ದೊಡ್ಡ ಸೇತುವೆ, ಚಿಕ್ಕ ಸೇತುವೆ ಸುಧಾರಣೆ ಯಾವಾಗ? ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹತ್ತಿರವಿರುವ ಮಲಪ್ರಭಾ ನದಿ. ಈ ನದಿಗೆ ಎರಡು ಸೇತುವೆ, ಒಂದು ದೊಡ್ಡ ಸೇತುವೆ, ಇನ್ನೊಂದು ಚಿಕ್ಕ ಸೇತುವೆ. ಈ ಎರಡು ಸೇತುವೆ ಸಮಸ್ಯೆ ಏನು ಅಂತೀರಾ? ಹೌದು ವೀಕ್ಷಕರೇ, ಸಮಸ್ಯೆ ಇದೆ. ಚಿಕ್ಕ ಸೇತುವೆ ಮುಖ್ಯವಾಗಿ ಮೇಲಾಗಬೇಕು. ಯಾಕಂದರೆ ಸರ್ಕಾರಿ ಈರಮ್ಮ ಯಾದವಾಡ್ ಕಾಲೇಜು ಮತ್ತು ಸರ್ಕಾರಿ PU college, ಈ ಎರಡೂ ಕಾಲೇಜಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದೇ ಚಿಕ್ಕ ಸೇತುವೆಯಿಂದ ಹೋಗುವುದು ಬರುವುದು. ಸ್ವಲ್ಪ ಮಳೆಯಾದರೆ ಸಾಕು, ಭಯಂಕರ ತೊಂದರೆ ಉಂಟಾಗುತ್ತದೆ. ಸಿಕ್ಕಾಪಟ್ಟೆ ಗಲೀಜು ಆಗುತ್ತದೆ. ನದಿ ಬಂದರೆ ಚಿಕ್ಕ ಸೇತುವೆ ಬಂದ್, ದೊಡ್ಡ ಸೇತುವೆಯಿಂದ ಕಾಲೇಜಿಗೆ ಹೋಗಬೇಕು. ಇದು ಒಂದು ಭಾಗ. ದೊಡ್ಡ ಸೇತುವೆಯ ಮೇಲೆ ತುಂಬಾ ತಗ್ಗು ಬಿದ್ದಿದ್ದರಿಂದ ರಸ್ತೆ ಹಾಳಾಗಿ ಹೋಗಿದೆ. ಹಲವಾರು ಮೂಲಸೌಕರ್ಯದ ಸಮಸ್ಯೆಗಳನ್ನು ಜನರು ಸುಮಾರು ವರ್ಷದಿಂದ ಎದುರಿಸುತ್ತಿದ್ದಾರೆ. ಹಲವಾರು ವರ್ಷಗಳಿಂದ ಇಲ್ಲಿನ ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗದವರು ಸಮಸ್ಯೆಯನ್ನು ನಿವಾರಿಸುವಲ್ಲಿ ವಿಫಲರಾಗಿದ್ದಾರೆ. ಮಳೆಗಾಲದಲ್ಲಿ ಈ ರಸ್ತೆ ಕೆಸರುಗದ್ದೆಯಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಕಾಲೇಜಿಗೆ ಹೋಗಲು, ಹಿರಿಯರ ಸಂಚಾರ ಹಾಗೂ ತುರ್ತು ಸೇವೆಗಳಿಗೂ ಅಡಚಣೆ ಉಂಟಾಗುತ್ತಿದೆ. ಇದುವರೆಗೆ ಈ ರಸ್ತೆ ಅಭಿವೃದ್ಧಿಗೆ ಸಂಬಂಧಪಟ್ಟ ಇಲಾಖೆ ಹಾಗೂ ಶಾಸಕರು ಯಾವುದೇ ಕ್ರಮ ತೆಗೆದುಕೊಳ್ಳದಿರುವುದಕ್ಕೆ ಇಲ್ಲಿನ ಜನತೆ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಕೂಡಲೇ ರಸ್ತೆ ಅಭಿವೃದ್ಧಿ ಸೇರಿದಂತೆ ಅಗತ್ಯ ಮೂಲಸೌಕರ್ಯಗಳನ್ನು ಒದಗಿಸುವ ಕಾರ್ಯವನ್ನು ತ್ವರಿತವಾಗಿ ಕೈಗೊಳ್ಳುವಂತೆ ಸಾರ್ವಜನಿಕರು ನಮ್ಮ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಶೀಘ್ರದಲ್ಲಿ ಸಮರ್ಪಕ ಯೋಜನೆ ಕೈಗೊಳ್ಳಬೇಕು. ರಾಮದುರ್ಗ ತಾಲೂಕಿನಲ್ಲಿ ಹಲವು ಮೂಲಭೂತ ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ಒದಗಿಸಿ ಜನಮನ ಗೆದ್ದಿರುವ ಶಾಸಕ ಅಶೋಕ್ ಪಟ್ಟಣ ಅವರು ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿದರೆ ತುಂಬಾ ಅನುಕೂಲವಾಗುತ್ತದೆ. ಇದು ನಮ್ಮ ಇಂಡಿಯನ್ ಟಿವಿಯ ಆಶಯವೂ ಕೂಡ ಆಗಿದೆ. ಅವರ ಪಾರದರ್ಶಕ ಆಡಳಿತ ಶೈಲಿ ಮತ್ತು ಜನಪರ ಕೆಲಸಗಳು ಇಂದಿಗೂ ಸಾರ್ವಜನಿಕರ ಮನದಲ್ಲಿ ಪ್ರಭಾವ ಬೀರುತ್ತಿವೆ. ಜನರು ಇಂದು ಅವರ ಸೇವಾ ಮನೋಭಾವನೆಗೆ ಕೃತಜ್ಞತೆಯಿಂದ ವ್ಯಕ್ತಪಡಿಸುತ್ತಿದ್ದು, ಹಿಂದೆ ದೊರೆತ ಸೇವೆಗಳನ್ನು ನೆನೆದು ಭಾವನಾತ್ಮಕವಾಗಿ ಮಾತನಾಡುತ್ತಿದ್ದಾರೆ. ಜನಪ್ರತಿನಿಧಿಗಳು ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದನೆ ನೀಡುತ್ತಿಲ್ಲ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಜನಸಾಮಾನ್ಯರು ತಮ್ಮ ದೈನಂದಿನ ಸಮಸ್ಯೆಗಳಿಗೆ ಸ್ಪಷ್ಟ ಪರಿಹಾರ ನಿರೀಕ್ಷಿಸುತ್ತಿರುವುದರಿಂದ ಅಧಿಕಾರಿಗಳು ಮತ್ತು ಪ್ರತಿನಿಧಿಗಳು ತಮ್ಮ ಕರ್ತವ್ಯ ನಿರ್ವಹಣೆಯಲ್ಲಿ ಹೆಚ್ಚು ಶ್ರದ್ಧೆ ತೋರಿಸಬೇಕೆಂಬ ಜನಾಭಿಪ್ರಾಯವೂ ವ್ಯಕ್ತವಾಗಿದೆ. ಈ ಪ್ರದೇಶದಲ್ಲಿ ಜನಪ್ರತಿನಿಧಿಗಳು ಸ್ವ ಇಚ್ಛಾಶಕ್ತಿಯಿಂದ ಜನರ ಅವಶ್ಯಕತೆ ಅರಿತು ಈ ಭಾಗದ ಜನರಿಗೆ ರಸ್ತೆ ವ್ಯವಸ್ಥೆಯನ್ನು ಮಾಡಿಕೊಡಬೇಕು.